ನರೇಂದ್ರರ ಕನಸಿನ ಭಾರತ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಚರ್ಚೆ ಮಾಡ್ತಾ ಇದ್ವಿ, ವಿಧಿಯಾಟ ಅನ್ನೋದು ಯಾರನ್ನೂ ಬಿಡಲ್ಲ. ನರೇಂದ್ರನ ಬಾಳಲ್ಲೂ ಕೂಡ ವಿಧಿಯಾಟ ನಡೆದೇ ಹೋಗಿತ್ತು. ಅವರ ತಂದೆ ದೇಹತ್ಯಾಗ ಮಾಡಿದರು. ಮನೆಯ ಪರಿಸ್ಥಿತಿ ಬಿಗಡಾಯಿಸಿ ಹೋಗಿತ್ತು. ಸ್ವತಃ ನರೇಂದ್ರನೇ ನಾಲ್ಕಾರು ಮನೆಗಳಲ್ಲಿ ಭಿಕ್ಷೆ ಬೇಡಿ ತನ್ನ ತಾಯಿಗೆ, ಅಕ್ಕ ತಂಗಿಯರಿಗೆ ಅನ್ನವನ್ನು ತಂದುಕೊಡ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗೋಗಿತ್ತು. ಹೀಗಿರಬೇಕಿದ್ರೆ ನರೇಂದ್ರ ಕೆಲಸಕ್ಕೋಸ್ಕರ ಎಲ್ಲ ಕಡೆ ಒದ್ದಾಡ್ದ. ಎಲ್ಲೂ ಅವನಿಗೆ ಬೇಕಾದಂತಹ ಸರಿಯಾದ ಕೆಲಸ ಆ ಸಮಯಕ್ಕೆ ಸಿಗಲಿಲ್ಲ. ಕೊನೆಗೆ ತಾನು ಓದಿದಂತಹ ಈಶ್ವರಚಂದ್ರ ವಿದ್ಯಾಸಾಗರರ ಶಾಲೆಗೆ ಕೆಲಸ ಕೇಳ್ಕೊಂಡು ಹೋದ. ಅಲ್ಲಿ ಇವನಿಗೆ ಕೆಲಸ ಕೂಡ ಸಿಕ್ತು. ಸ್ವಲ್ಪ ಸಮಯ ಕೆಲಸ ಮಾಡ್ದ. ಆದರೆ ಈ ನರೇಂದ್ರನ ಎನರ್ಜಿ ಹೆಂಗಿತ್ತು ಅಂತಂದರೆ, ಅವನ ಆಲೋಚನೆಗಳು ಹೆಂಗಾಗ್ಬಿಟ್ಟಿದ್ವು ರಾಮಕೃಷ್ಣರ ಸಂಪರ್ಕದಿಂದ ಅಂತಂದರೆ, ಅವನಿಗೆ ಈ ನಾಲ್ಕು ಕೋಣೆಯ ಒಳಗಡೆ ಕುತ್ಕೊಂಡು ಬಂದಿಯಾಗಿ ಕೆಲಸ ಮಾಡೋದಕ್ಕೆ, ಕಾರ್ಯ ಮಾಡೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಅವನು ಅಲ್ಲಿ ಕುತ್ಕೊಳ್ಳೋಕ್ಕಾಗದೆ ಒದ್ದಾಡ್ದ, ಚಡಪಡಿಸ್ದ. ಮತ್ತೊಮ್ಮೆ ರಾಮಕೃಷ್ಣರನ್ನ ಭೇಟಿ ಆಗಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ದಕ್ಷಿಣೇಶ್ವರಕ್ಕೆ ಓಡೋದ. ರಾಮಕೃಷ್ಣರನ್ನ ಭೇಟಿ ಆಗ್ತಾನೆ, ಕಣ್ಣಲ್ಲಿ ನೀರು ಬರುತ್ತೆ. ನನ್ನ ಪರಿಸ್ಥಿತಿ ಹಿಂಗಾಯ್ತು ಅಂತ ಹೇಳಿ ರಾಮಕೃಷ್ಣರ ಬಳಿ ತನ್ನ ಅಳಲನ್ನು ತೋಡ್ಕೊಳ್ತಾನೆ. ಅದಾದ ನಂತರ ರಾಮಕೃಷ್ಣರಿಗೆ ಒಂದು ಬಿನ್ನಹ ಮಾಡಿಕೊಳ್ತಾನೆ. ಗುರುಗಳೇ, ಈ ಥರದ ಪರಿಸ್ಥಿತಿ ಬಂದ್ಬಿಟ್ಟಿದೆ, ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಲಿ, ನನಗಿರುವಂತಹ ನನ್ನ ಕುಟುಂಬಕ್ಕಿರುವಂತಹ ಕಷ್ಟಗಳನ್ನು ನಿವಾರಿಸಿ ಅಂತ ಹೇಳಿ ನೀವು ಯಾಕೆ ನನ್ನ ಪರವಾಗಿ ಕಾಳಿಮಾತೆಯಲ್ಲಿ ಬೇಡ್ಕೊಳ್ಬಾರ್ದು? ರಾಮಕೃಷ್ಣರು ಇವನು ಹೀಗೆ ಕೇಳಿದ ತಕ್ಷಣ ಒಂದು ಕ್ಷಣ ಯೋಚನೆ ಮಾಡಿ ಹೇಳ್ತಾರೆ, ಮಗು, ಯಾಕೆ ನೀನು ಹೋಗಿ ಕಾಳಿಮಾತೆಯಲ್ಲಿ ಕೇಳ್ಕೊಂಡ್ರೆ ಅವಳು ನಿನ್ನ ಸಮಸ್ಯೆಯನ್ನು ಪರಿಹಾರ ಮಾಡೋದಿಲ್ವೇನು? ಹೋಗು, ನೀನೇ ಕೇಳ್ಕೊ ಹೋಗು ಅಂತ ಹೇಳಿ ರಾಮಕೃಷ್ಣರು ಮತ್ತೊಮ್ಮೆ ನರೇಂದ್ರನನ್ನ ಕಾಳಿಮಾತೆಯ ಬಳಿ ಕಳಿಸ್ಕೊಡ್ತಾರೆ. ನರೇಂದ್ರ ಕಾಳಿಮಾತೆಯ ಬಳಿಗೆ ಹೋಗ್ತಾನೆ. ಆ ದ್ವಾರವನ್ನು ತೆರ್ಕೊಂಡು ಮುಂದೆ ಹೋಗಿ ಕಾಳಿಮಾತೆಯ ಮುಂದೆ ನಿಂತ್ಕೊಂಡು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ತಾಯಿಯ ಬೇಡ್ಕೊಳ್ತಾ ತಾಯಿ ಹತ್ರ ಕೇಳ್ಕೊಳ್ತಾನೆ, ಅಮ್ಮ ಮಹಾಕಾಳಿ, ನನಗೆ ಜ್ಞಾನ, ಭಕ್ತಿ, ವೈರಾಗ್ಯ ಕರುಣಿಸಮ್ಮ ಅಂತ ಕೇಳಿಕೊಂಡು ಹೊರಗಡೆ ಬರ್ತಾನೆ. ರಾಮಕೃಷ್ಣರು ಅಲ್ಲಿ ಕಾಯ್ತಾ ನಿಂತಿರ್ತಾರೆ. ರಾಮಕೃಷ್ಣರು ಕೇಳ್ತಾರೆ, ಮಗು ನರೇಂದ್ರ, ಕೇಳ್ಕೊಂಡೇನಪ್ಪ, ನನ್ನ ಕುಟುಂಬಕ್ಕೆ ಒಳ್ಳೇದಾಗಲಿ, ನನ್ನ ಸಮಸ್ಯೆ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡೇನಪ್ಪ ಅಂತ. ಆಗ ನರೇಂದ್ರ ಹೇಳ್ತಾನೆ, ಅಯ್ಯೋ ಹೌದಲ್ವಾ, ನಾನು ಕೇಳ್ಕೊಳ್ಬೇಕಾಗಿರೋದು ನನ್ನ ಕುಟುಂಬದ ಕಷ್ಟವನ್ನು ಬೇಗ ನಿವಾರಣೆ ಮಾಡು ತಾಯಿ ಅಂತ ಹೇಳಿ, ಆದರೆ ನಾನ್ಯಾಕೆ ಹಂಗೆ ಕೇಳ್ಕೊಂಡೆ ಅಂತ ಹೇಳಿ ಅನ್ನಿಸ್ತು. ಆಯಿತು ಗುರುಗಳೇ, ಮತ್ತೊಮ್ಮೆ ಹೋಗಿ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿ ಆ ಹುಡುಗ ಮತ್ತೊಮ್ಮೆ ಕಾಳಿಯ ದರ್ಶನಕ್ಕೆ ಬರ್ತಾನೆ. ಕಾಳಿಯ ಮುಂದೆ ನಿಂತ್ಕೊಳ್ತಾನೆ. ಈ ಸಲ ಏನಾದರೂ ಮಾಡಿ ನನ್ನ ಕುಟುಂಬದ ಸಮಸ್ಯೆಯನ್ನು ಪರಿಹಾರ ಮಾಡು ತಾಯಿ ಅಂತ ಕೇಳಬೇಕು ಅಂತ ಹೇಳಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಕಣ್ಣು ಮುಚ್ಚುತ್ತಾ ಧ್ಯಾನ ಮಾಡ್ತಾ ತಾಯಿಯಲ್ಲಿ ಬೇಡ್ಕೊಳ್ತಾನೆ ಮತ್ತೊಮ್ಮೆ, ಅಮ್ಮ ನನಗೆ ಈ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕರುಣಿಸಮ್ಮ ಅಂಥೇಳಿ ಮತ್ತೊಮ್ಮೆ ಹಾಗೆ ಕೇಳ್ಕೊಳ್ತಾನೆ. ಕೇಳ್ಕೊಂಡು ಹೊರಗಡೆ ಬರ್ತಾನೆ. ರಾಮಕೃಷ್ಣರು ಕೇಳಿದರು, ಮಗು ನರೇಂದ್ರ, ಈಗಲಾದರೂ ಕೇಳ್ಕೊಂಡೇನಪ್ಪ, ನನ್ನ ಮನೆಯ ಸಮಸ್ಯೆಯನ್ನು ನಿವಾರಿಸು ತಾಯಿ ಅಂಥೇಳಿ. ನರೇಂದ್ರ, ಅರೆ ಮತ್ತೆ ನಾನು ಹಾಗೆ ಕೇಳ್ಕೊಂಡ್ಬಿಟ್ನಲ್ಲ, ಇನ್ನೊಂದು ಅವಕಾಶ ಕೊಡಿ ಅಂಥೇಳಿ ಮತ್ತೆ ಹೋಗ್ತಾನೆ. ಮೂರನೇ ಬಾರಿ ಹೋದಾಗಲೂ ಕೂಡ ಈ ನರೇಂದ್ರ ತಾಯಿ ಹತ್ರ, ಕಾಳಿ ಹತ್ರ ಕೇಳ್ಕೊಂಡಿದ್ದು ಅದೇ ಜ್ಞಾನ, ಭಕ್ತಿ, ವೈರಾಗ್ಯ ಕೊಡು ತಾಯಿ ಅಂಥೇಳಿ. ಅದನ್ನು ಮುಗಿಸ್ಕೊಂಡು ಹೊರಗಡೆ ಬರ್ತಾನೆ. ಬಂದ ತಕ್ಷಣ, ಇಲ್ಲ ಗುರುಗಳೇ, ನನ್ನ ಹತ್ರ ಆಗ್ತಾ ಇಲ್ಲ, ನನ್ನ ಕುಟುಂಬಕ್ಕೆ ನನಗೋಸ್ಕರ, ಸ್ವಂತಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ ಏನಾದರೂ ಕೊಡು ಅಂತ ಹೇಳಿ ತಾಯಿ ಹತ್ರ ಕೇಳ್ಕೊಳಕ್ಕೆ ಆಗ್ತಾ ಇಲ್ಲ ಗುರುಗಳೇ, ನನಗೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಮತ್ತದೇ ಜ್ಞಾನ, ಭಕ್ತಿ, ವೈರಾಗ್ಯ ಕೊಡು ಅಂತ ಕೇಳ್ಕೊಳ್ಬೇಕು ಅಂತ ಹೇಳಿ ಅನಿಸುತ್ತೆ, ನನಗಿದೆಲ್ಲ ಮರ್ತೇ ಹೋಗುತ್ತೆ ಗುರುಗಳೇ ಅಂತಂದಾಗ ರಾಮಕೃಷ್ಣರ ಕಣ್ಣಲ್ಲೂ ನೀರು ಬರುತ್ತೆ. ಅವರು ಗಟ್ಟಿಯಾಗಿ ನರೇಂದ್ರನನ್ನು ತಬ್ಕೊಳ್ತಾರೆ. ತಬ್ಕೊಂಡು ಹೇಳ್ತಾರೆ, ನರೇಂದ್ರ, ಈಗ ನೀನು ಯಾರು ಅಂತ ಹೇಳಿ ನಿನಗೆ ಖಾತ್ರಿ ಆಗ್ತಾ ಇದೆ ಅಲ್ವಾ, ನೀನು ಯಾರು ಅಂತ ಹೇಳಿ ನನಗಂತೂ ಗೊತ್ತಾಗ್ತಾ ಇದೆ ಕಂದ, ಒಳ್ಳೆಯ ದಾರಿಯಲ್ಲಿ ನೀನು ನಡೀತಾ ಇದೆ, ಯೋಚನೆ ಮಾಡಬೇಡ. ಆ ತಾಯಿ ಮನುಷ್ಯರಿಗೆ ಜನ್ಮ ಕೊಟ್ಟಿದ್ದಾಳೆ ಅಂತಂದರೆ ಅವರ ಕಷ್ಟಗಳಿಗೂ ಅವಳೇ ಸ್ಪಂದಿಸ್ತಾಳೆ, ಯೋಚನೆ ಮಾಡಬೇಡ, ನಿನಗೆ ಆದಷ್ಟು ಬೇಗ ನಿನಗೆ ನಿನ್ನ ಕುಟುಂಬಕ್ಕೆ ಒಳ್ಳೇದು ಮಾಡ್ತಾಳೆ ಕಾ ಆ ತಾಯಿ, ನಿಮ್ಮನ್ನು ಯಾರನ್ನೂ ಕೈ ಬಿಡಲ್ಲ, ಹೋಗು, ಧೈರ್ಯವಾಗಿ ಮುಂದೆ ಹೋಗು ಅಂತ ಹೇಳಿ ಅವರು ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾರೆ. ಈ ಘಟನೆ ಆದ ನಂತರ ನರೇಂದ್ರ ಸಂಪೂರ್ಣವಾಗಿ ರಾಮಕೃಷ್ಣರಿಗೆ ಶರಣಾಗ್ತಾ ಬಂದ್ಬಿಟ್ಟಿದ್ದ. ಅವರನ್ನ ಬಿಟ್ಟು ಇರೋದಕ್ಕೆ ಆಗೋದೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ನರೇಂದ್ರನ ಜೀವನದಲ್ಲಿ ಸೃಷ್ಟಿಯಾಗಿತ್ತು. ರಾಮಕೃಷ್ಣರನ್ನ ಭೇಟಿ ಆಗಲೇಬೇಕು, ಅವ್ರ ಜೊತೆ ಕುತ್ಕೊಳ್ಬೇಕು, ಅವ್ರ ಜೊತೆ ಚರ್ಚೆ ಮಾಡಬೇಕು, ಅವ್ರ ಜೊತೆ ಮಾತನಾಡಬೇಕು, ಅವರ ಸಂಪರ್ಕ ಇರಬೇಕು ಅಂಥೇಳಿ ಪ್ರತಿ ಕ್ಷಣವೂ ಕೂಡ ನರೇಂದ್ರನಲ್ಲಿ ಕಾಡ್ತಾ ಇತ್ತು. ಅವನು ಆಗಾಗ ಆಗಾಗ ಆಗಾಗಲೇ ದಕ್ಷಿಣೇಶ್ವರಕ್ಕೆ ಹೋಗ್ತಾ ಇದ್ದ, ರಾಮಕೃಷ್ಣರನ್ನ ಭೇಟಿ ಆಗ್ತಾ ಇದ್ದ, ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದ, ಮತ್ತೆ ವಾಪಸ್ ಬರ್ತಾ ಇದ್ದ.
ಒಮ್ಮೆ ಅವರಮ್ಮನ ಹತ್ರ ಹೋಗಿ ಅವರಮ್ಮನ ಕಾಲಿಗೆ ಬಿದ್ದು ಕೇಳ್ತಾನೆ, ಅಮ್ಮ, ನೀನು ನನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದೆ, ನಮ್ಮಪ್ಪ ಕೂಡ ನನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದು, ನನ್ನ ಮಗ ನರೇಂದ್ರ ಕೂಡ ನಂತರನೇ ದೊಡ್ಡ ಅಟಾರ್ನಿ ಆಗ್ತಾನೆ, ದೊಡ್ಡ ಸಾಹೇಬ ಆಗ್ತಾನೆ, ದೊಡ್ಡ ವಿದ್ಯಾವಂತ ಆಗ್ತಾನೆ, ಈ ಥರದ್ದೆಲ್ಲ ಆಸೆ ಇಟ್ಕೊಂಡಿದ್ರು. ಆದರೆ ನನಗೆ ನಿಮ್ಮ ಯಾರ ಆಸೆಗಳನ್ನು ಕೂಡ ಪೂರೈಸೋಕೆ ಆಗ್ತಾ ಇಲ್ಲ, ನನಗೆ ಈ ಜೀವನವೇ ನನಗೆ ಇಷ್ಟ ಆಗ್ತಾ ಇಲ್ಲ, ನಾನು ಆಧ್ಯಾತ್ಮದ ಕಡೆಗೆ ಹೋಗಬೇಕು, ನನಗೆ ಪೂರ್ತಿ ರಾಮಕೃಷ್ಣರ ಜೊತೆಗಿರಬೇಕು, ಅವರ ಸಂಪರ್ಕ ಬೇಕು ಅಂತ ಹೇಳಿ ಅನ್ನಿಸ್ತಾ ಇದೆ, ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡು, ನೀನು ತಪ್ಪು ತಿಳ್ಕೊಬೇಡ ಅಂತ ಹೇಳಿ ಅವರ ತಾಯಿಯ ಕಾಲಿಗೆ ಬಿದ್ದು ಕಣ್ಣೀರು ಹಾಕ್ತಾ ಆಶೀರ್ವಾದ ಪಡ್ಕೊಂಡು ನರೇಂದ್ರ ದಕ್ಷಿಣೇಶ್ವರಕ್ಕೆ ಹೊರಟು ಬಿಡ್ತಾನೆ. ರಾಮಕೃಷ್ಣರದ್ದು ಎಂಥ ವ್ಯಕ್ತಿತ್ವ ಅಂತಂದರೆ ಅವರನ್ನು ಯಾರೂ ಕೂಡ ಅಷ್ಟು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಕಷ್ಟ. ಒಂದ್ಸಲ ಒಬ್ಬ ಹೆಣ್ಣುಮಗಳು ರಾಮಕೃಷ್ಣರ ಬಳಿಗೆ ಬರ್ತಾಳೆ. ಬಂದು ಕೇಳ್ತಾಳೆ, ಗುರುಗಳೇ, ನಿಮ್ಮಿಂದ ಒಂದು ಸಹಾಯ ಆಗಬೇಕು ಅಂತ ಕೇಳಿದರು ರಾಮಕೃಷ್ಣರು. ಏನಾಗಬೇಕಮ್ಮ? ಏನಿಲ್ಲ ಗುರುಗಳೇ, ನನ್ನ ಯಜಮಾನ, ನನ್ನ ಗಂಡ ಸಿಕ್ಕಾಪಟ್ಟೆ ಕುಡಿತಾನೆ. ಎಷ್ಟು ಕುಡಿತಾನೆ ಅಂತಂದರೆ ಬಂದು ಪ್ರತಿನಿತ್ಯ ನನಗೆ ಹೊಡಿತಾನೆ, ನನ್ನ ಮಕ್ಕಳಿಗೆ ಹೊಡಿತಾನೆ, ದುಡ್ದಿರೋದಷ್ಟನ್ನು ಕೂಡ ತಗೊಂಡೋಗಿ ಕುಡ್ದು ಹಾಳು ಮಾಡ್ತಾನೆ. ನಾನು ಅವನಿಗೆ ಮಾಡಬೇಕಾಗಿರುವಂಥ ಎಲ್ಲ ಪ್ರಯತ್ನ ಮಾಡಿದೆ ಅವನು ಕುಡಿತದ ಚಟ ಬಿಡಿಸೋದಕ್ಕೆ, ಆದರೆ ಅವನ ಚಟ ಮಾತ್ರ ಬಿಡ್ತಾ ಇಲ್ಲ. ಸಿಕ್ಕಾಪಟ್ಟೆ ಜೀವನದಲ್ಲಿ ನೊಂದು ಬಿಟ್ಟಿದ್ದೀನಿ ಗುರುಗಳೇ, ನೀವೇನಾದರೂ ಮಾಡಿ ಅವನ ಈ ಕುಡಿತದ ಚಟವನ್ನು ಸ್ವಲ್ಪ ಬಿಡಿಸೋ ಹಾಗಾದರೆ ದೊಡ್ಡ ಉಪಕಾರ ಆಗುತ್ತೆ ಅಂಥೇಳಿ ಬೇಡ್ಕೊಂಡ್ಳು. ರಾಮಕೃಷ್ಣರು, ಆಯ್ತಮ್ಮ, ಹಾಗಿದ್ರೆ ನಾಳೆ ನಿಮ್ಮ ಯಜಮಾನನ್ನ ನಿನ್ನ ಗಂಡನ ಕರ್ಕೊಂಡು ಬಾ ಅಂತ. ತುಂಬ ಸಂತೋಷ ಆದಂಥ ಈ ಹೆಣ್ಮಗಳು ಮರುದಿನ ಬೆಳಗ್ಗೆನೆ ತನ್ನ ಗಂಡನ ಕರ್ಕೊಂಡು ಬರ್ತಾಳೆ. ರಾಮಕೃಷ್ಣರು ಧ್ಯಾನಸ್ಥರಾಗಿರ್ತಾರೆ. ಇವನು ಬೆಳಗ್ಗೆನೆ ಕುಡ್ಕೊಂಡೇ ಬಂದಿರ್ತಾನೆ ರಾಮಕೃಷ್ಣರ ಬಳಿಗೆ. ಈ ಕುಡುಕ ರಾಮಕೃಷ್ಣರನ್ನ ನೋಡ್ತಾನೆ. ರಾಮಕೃಷ್ಣರು ಧ್ಯಾನ ಮಾಡ್ತಾ ಮಾಡ್ತಾ ಬೇರೆ ಲೆವೆಲ್ಗೆ ಹೋಗಿರ್ತಾರೆ. ಅವ್ರು ಹಾಗಿರ್ಬೇಕಿದ್ರೆ ಅವ್ರ ಮೇಲ್ಗಡೆ ಹಾಕೊಂಡಂತಹ ಬಟ್ಟೆ ಕೆಳಗಡೆ ಬಿದ್ದು ಹೋಗಿದ್ರು ಕೂಡ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಎಷ್ಟು ಬಾರಿ ತನ್ನ ಮೇಲ್ಗಡೆ ಹಾಕೊಂಡಂತಹ ಶಲ್ಯ ಕೆಳಗಡೆ ಬಿದ್ದೋಗ್ತಾ ಇರ್ತಿತ್ತು. ರಾಮಕೃಷ್ಣರಿಗೆ ಅದರ ಪರಿವೆಯೇ ಇರದೇ ಇರೋ ಥರ ಧ್ಯಾನ ಮಾಡ್ತಾ ಇದ್ರು. ಹೀಗಿರ್ಬೇಕಿದ್ರೆ ಆ ಕುಡುಕ ಎದುರುಗಡೆ ಇರುವಂತಹ ರಾಮಕೃಷ್ಣರನ್ನ ನೋಡ್ತಾನೆ. ನೋಡಿ ಅನ್ಕೊಳ್ತಾನೆ, ಅರೆ ಇವನ್ ಯಾವುದೋ ಒಬ್ಬ ದೊಡ್ಡ ಕುಡುಕನ ಇದ್ದಂಗಿದ್ದಾನಲ್ಲ, ಹೆಂಗ್ ಕುಡ್ದಿದ್ದಾನೆ ನೋಡಿ, ಮೈ ಮೇಲಿರೋ ಬಟ್ಟೆ ಕೆಳಗಡೆ ಬಿದ್ದೋದ್ರೂ ಕೂಡ ಇವನಿಗೆ ಗೊತ್ತಾಗ್ಲಿಲ್ಲ, ಎಂಥ ಕುಡುಕ ಇದ್ದಾನಲ್ಲ ಇವನು ಅಂತ ಅನ್ಕೊಂಡ. ಸುಮಾರು ಹೊತ್ತಾಯ್ತು. ಈ ಗಂಡ ಹೆಂಡತಿ ಇಬ್ಬರು ಕೂಡ ಅಲ್ಲೇ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ರು. ಧ್ಯಾನ ಮುಗಿದ ನಂತರ ರಾಮಕೃಷ್ಣರು ಕಣ್ಬಿಟ್ಟು ಆ ಇಬ್ಬರ ಕಡೆ ನೋಡ್ತಾರೆ. ನೋಡಿ ಹತ್ರ ಕರೆದು ಕೇಳ್ತಾರೆ, ಹೇ ಬಾರಪ್ಪ ಇಲ್ಲಿ ಅಂತ. ಹತ್ರಕ್ಕೆ ಹೋದ ಇವನು, ಹೋಗಿ ಕುತ್ಕೊಂಡ. ಕುತ್ಕೊಂಡ ತಕ್ಷಣ ರಾಮಕೃಷ್ಣರು ಕೇಳ್ತಾರೆ, ಹೇ ಏನು ಮಾಡ್ತಿದ್ಯಾ ನೀನು ಅಂತ. ಏನಿಲ್ಲ, ನಾನು ಪ್ರತಿನಿತ್ಯ ಕೆಲಸ ಮಾಡ್ತೀನಿ, ಕುಡ್ಕೊಂಡು ಬರ್ತೀನಿ ಹಿಂಗೆ ಅಂತ. ರಾಮಕೃಷ್ಣರು ಸ್ವಲ್ಪ ಯೋಚನೆ ಮಾಡ್ತಾರೆ. ಆ ಕುಡುಕ ಇದ್ನಲ್ಲ ಅವನು, ಅವನ ಯೋಚನೆಗಳು ಆಲೋಚನೆಗಳು ಯಾವತ್ತೂ ಕೂಡ ಈ ಸಾಮಾಜಿಕ ಜೀವನದ್ದು ಮಾತ್ರ. ಆದರೆ ರಾಮಕೃಷ್ಣರಿಗೆ ಆಧ್ಯಾತ್ಮ ಈ ಈ ಥರದ್ದೇ ಚಿಂತನೆಗಳು. ರಾಮಕೃಷ್ಣರು ನೋಡ್ತಾ ಇದ್ರು, ಆ ಕುಡುಕನು ರಾಮಕೃಷ್ಣರನ್ನು ನೋಡ್ತಾ ಇದ್ದ. ಆ ಕುಡುಕ ರಾಮಕೃಷ್ಣರಿಗೆ ಕೇಳ್ದ, ನೀವು ಕುಡ್ದಿದ್ದೀರಲ್ಲ, ನಂಗೊಂದು ಸ್ವಲ್ಪ ಕುಡಿಸ್ತೀರಾ ಅಂತ. ಕುಡುಕನಿಗೆ ಕುಡಿಯೋದು ಅಂತಂದರೆ ಹೆಂಡ ಕುಡಿಯೋದು ಅಂತ ಹೇಳಿ. ಆದರೆ ರಾಮಕೃಷ್ಣರಿಗೆ ಹೆಂಡ ಅಂತ ಅವರು ಜಿ ಯೋಚನೆ ಬರೋದಿಲ್ಲ. ಅವ್ರು ಹೇಳ್ತಾರೆ ಕುಡಿಯೋದು ಅಂತಂದರೆ ಜ್ಞಾನವನ್ನು ಕುಡಿಯೋದು ಅಂತ ಹೇಳಿ. ರಾಮಕೃಷ್ಣರು ಹೇಳಿದರು, ಏ ಬೇಡಪ್ಪ, ನಾನು ಕುಡ್ದಿದ್ದನ್ನು ನೀವೇನಾದರೂ ಕುಡಿದ್ಬಿಟ್ರೆ ತಡ್ಕೊಳಕ್ಕಾಗಲ್ಲ ನಿಂಗೆ ಅಂತ. ಈ ಕುಡ್ಕನಿಗೆ ಸಿಕ್ಕಾಪಟ್ಟೆ ಸಂತೋಷ ಆಗೋಯ್ತು. ಛೇ, ಎಂಥ ಮಾತು ಹೇಳ್ಬಿಟ್ರಿ ನೀವು, ನಾನು ಇಷ್ಟು ದಿವಸ ಇದು ಯಾವುದೋ ಲೋಕಲ್ ಕುಡಿದು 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 ಬೇಜಾರಾಗೋಗಿದೆ, ಕಿಕ್ಕೆ ಹತ್ತಾ ಇಲ್ಲ, ನೀವು ಇಷ್ಟು ಕುಡ್ದಿದ್ದೀರಾ ಅಂತಂದರೆ ತಡ್ಕೊಳಕ್ಕಾಗಲ್ಲ ಅಂತಂದರೆ ನನಗೆ ಬಹಳ ಸಂತೋಷ ಆಗ್ತಿದೆ. ಅದು ಮೋಸ್ಟ್ಲಿ ಯಾವುದೋ ವಿದೇಶದ ಬ್ರ್ಯಾಂಡೇ ಇರ್ಬೋದು, ನಂಗೆ ಅದೇ ಬೇಕು. ನೀವು ಹೆಂಗೆ ಕುಡ್ದಿದ್ದೀರಾ ಅಂತಂದರೆ ನೀವು ಕುಡಿದು ಕುಡಿದು ನಿಮ್ಮ ಮೈ ಮೇಲಿರೋ ಬಟ್ಟೆ ಕೆಳಗಡೆ ಬಿದ್ದೋಗಿದ್ದು ನಿಮಗೆ ಗೊತ್ತಾಗಿಲ್ಲ, ಹಾಗಾಗಿ ನನಗೆ ಅದೇ ಬೇಕು, ಅದೇನಾದರೂ ಪರವಾಗಿಲ್ಲ, ನಂಗೆ ಅದನ್ನೇ ಕುಡಿಸಿ ಅಂತ ಹೇಳಿ ಹಠ ಹಿಡ್ಕೊಂಡು ಕೂತ್ಕೊಂಡ ಕುಡ್ಕ. ಇದನ್ನು ಕೇಳಿದಂಥ ರಾಮಕೃಷ್ಣರು ಎರಡೇ ನಿಮಿಷಗಳಲ್ಲಿ ತಮ್ಮ ಕೈಯನ್ನು ತೆಗೆದು ಆ ಕುಡುಕನ ತಲೆಯ ಮೇಲೆ ಇಡುತ್ತಾರೆ. ಏನಾಗ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಕುಡುಕನಿಗೆ. ನಿರಂತರವಾಗಿ ಕಣ್ಣಲ್ಲಿ ಧಾರಾಕಾರವಾಗಿ ಕಣ್ಣಲ್ಲಿ ನೀರು ಸುರಿತಾ ಇದೆ. ಅವನು ಬಿದ್ದು ಒದ್ದಾಡ್ದ, ಬಿಟ್ಬಿಡಿ ನನ್ನ, ಕ್ಷಮಿಸ್ಬಿಡಿ ನನ್ನ, ನಾನು ಇನ್ನು ಯಾವತ್ತೂ ಈ ಥರದ ಕೆಲಸ ಮಾಡೋದಿಲ್ಲ, ನನ್ನ ತಪ್ಪಾಯಿತು ಅಂತ ಹೇಳಿ ಕ್ಷಮೆ ಕೇಳಿ ರಾಮಕೃಷ್ಣರ ಪಾದದಡಿಗೆ ಬಿದ್ದ, ನಮಸ್ಕಾರ ಮಾಡ್ದ. ಮತ್ತೊಮ್ಮೆ ರಾಮಕೃಷ್ಣರ ಬಳಿ ಕೇಳ್ಕೊಂಡ, ನಾನು ತಪ್ಪು ಮಾಡಿಬಿಟ್ಟೆ, ಇನ್ನೊಮ್ಮೆ ಈ ತಪ್ಪು ಮಾಡೋದಿಲ್ಲ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ. ಅದಾದ ನಂತರ ರಾಮಕೃಷ್ಣರು ಆ ಕುಡುಕನ ಹೆಂಡತಿಯನ್ನು ಮಾತಾಡಿಸಿ ಇಬ್ಬರನ್ನ ಜೊತೆ ಮಾಡಿ ಕಳಿಸ್ಕೊಡ್ತಾಳೆ. ಅಂದರೆ ಈ ಥರದ ಅಪರೂಪದ ವ್ಯಕ್ತಿತ್ವ ಹೊಂದಿರುವಂತಹ ವ್ಯಕ್ತಿ ಶ್ರೀ ರಾಮಕೃಷ್ಣ ಪರಮಹಂಸರು ಅಂತೇಳಿ. ಆಗಲೇ ಹೇಳಿದ್ನಲ್ಲ, ಈ ವಿಧಿಯಾಟ ಅನ್ನೋದು ಯಾರನ್ನೂ ಬಿಡಲ್ಲ.
ಎಂಥವರನ್ನೂ ಬಿಡಲ್ಲ. ಈ ವಿಧಿಯಾಟ ಮತ್ತೊಮ್ಮೆ ನರೇಂದ್ರನ ಬಾಳಲ್ಲಿ ದೊಡ್ಡ ಆಟ ಆಡ್ತು. ಹಾಗಿದ್ರೆ ಆ ಆಟ ಏನು, ಏನಾಯಿತು ನರೇಂದ್ರನ ಬಾಳಲ್ಲಿ ತಿಳ್ಕೊಳ್ಳೋಣ ಒಂದು ಪುಟ್ಟ ವಿರಾಮದ ನಂತರ. ಬ್ರೇಕ್ನ ನಂತರ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಧಿಯಾಟ ಯಾರನ್ನೂ ಬಿಡಲ್ಲ. ನರೇಂದ್ರನಿಗೆ ಮತ್ತೊಮ್ಮೆ ಈ ವಿದ್ಯಾಟ ಎದುರಾಯಿತು. ತನ್ನ ಪ್ರೀತಿಯ ಗುರುಗಳಾದಂತಹ ರಾಮಕೃಷ್ಣ ಪರಮಹಂಸರಿಗೆ ಗಂಟಲು ನೋವು ಪ್ರಾರಂಭ ಆಯಿತು. ಹೆಂಗಾಗಿತ್ತು ಪರಿಸ್ಥಿತಿ ಅಂತಂದರೆ, ರಾಮಕೃಷ್ಣರಿಗೆ ಆಹಾರ ತಿನ್ನೋದಕ್ಕಾಗ್ತಾ ಇರಲಿಲ್ಲ, ಸರಿಯಾಗಿ ಕುತ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇತ್ತು. ಒಂದು ಲೋಟ ನೀರು ಕೂಡ ಒಳಗಡೆ ಹೋಗೋದು ತುಂಬ ಕಷ್ಟ ಆದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಿಂಗಿರ್ಬೇಕಿದ್ರೆ ಎಲ್ಲರೂ ನಿರ್ಧಾರ ಮಾಡಿ ರಾಮಕೃಷ್ಣರಿಗೆ ಇರೋದಕ್ಕೆ ಒಂದು ಬೇರೆ ಕಡೆ ವ್ಯವಸ್ಥೆ ಮಾಡಬೇಕು, ಕೊನೆ ಪಕ್ಷ ಅಲ್ಲಿನ ಪರಿಸರ ಬದಲಾಗುತ್ತೆ, ಉಸಿರಾಡೋದಕ್ಕೆ ಒಂದು ಒಳ್ಳೆ ಗಾಳಿ ಸಿಗುತ್ತೆ, ನೆಮ್ಮದಿಯಿಂದ ಸ್ವಲ್ಪ ದಿನ ಜೀವನ ಮಾಡ್ಬೋದು ಅಂತ ಯೋಚನೆ ಮಾಡಿ ರಾಮಕೃಷ್ಣ ಪರಮಹಂಸರನ್ನ ಕಾಶೀಪುರ ಗಾರ್ಡನ್ಗೆ ಶಿಫ್ಟ್ ಮಾಡ್ತಾರೆ. ಇದು ತುಂಬ ಚೆನ್ನಾಗಿದ್ದಂತಹ ಒಂದು ಮನೆ. ಹಾಗೆಯೇ ಇದನ್ನು ನಾವು ಅತ್ಯಂತ ಪವಿತ್ರವಾದಂತಹ ಸ್ಥಳ ಅಂತಲೂ ಕೂಡ ನಾವು ಭಾವಿಸ್ತೇವೆ. ಇವತ್ತಿಗೂ ನಾವು ಅಲ್ಲಿಗೆ ಹೋದರೆ ಆ ಶ್ರೇಷ್ಠ ಮನೆಯನ್ನು ದರ್ಶನ ಮಾಡ್ಕೊಂಡು ಬರ್ಬೋದು. ಅಲ್ಲಿ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಇತ್ತು. ಗ್ರೌಂಡ್ ಫ್ಲೋರ್ನಲ್ಲಿ ಶಾರದೆ ಮಾತೆ ಶಾರದಾ ಮಾತೆ ವಾಸ ಮಾಡ್ತಾಯಿದ್ರು. ಹಾಗೆಯೇ ಫಸ್ಟ್ ಫ್ಲೋರ್ನಲ್ಲಿ ರಾಮಕೃಷ್ಣ ಪರಮಹಂಸರಿಗೆ ಬೇಕಾದಂತಹ ಆರೈಕೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ಇವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿ ಸುಮಾರು ಹನ್ನೆರಡು ಜನ ಶಿಷ್ಯಂದರು ಅವ್ರ ಜೊತೆಗೆ ಬಂದು ಸೇರ್ಕೊಂಡಿದ್ರು. ಕೊನೆಗದು ಹದಿನಾರು ಕೂಡ ಆಗುತ್ತೆ. ರಾಮಕೃಷ್ಣರು ದೇಹತ್ಯಾಗವನ್ನು ಮಾಡಿ ಹೊರಡುವಂತಹ ಮುನ್ಸೂಚನೆಯನ್ನು ಅದಾಗಲೇ ಕೊಟ್ಟಾಗಿತ್ತು. ರಾಮಕೃಷ್ಣರು ಯಾವತ್ತೂ ಒಂದು ಮಾತನ್ನು ಹೇಳ್ತಾ ಇದ್ರು, ಯಾವತ್ತು ಈ ದೇಹವನ್ನು ಜನ ದಿವ್ಯ ಪುರುಷ ಅಂಥೇಳಿ ಆರಾಧಿಸೋದಕ್ಕೆ ಶುರು ಮಾಡ್ತಾರೋ ಅದು ನಾನು ಹೋಗುವಂತಹ ಸಮಯ ಅಂಥೇಳಿ. ಹಾಗೆಯೇ ಇನ್ನೊಂದು ಮಾತನ್ನು ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ಆ ಸಮಯದಲ್ಲಿ ಎರಡು ಮುಖ್ಯವಾದಂತಹ ವಲಯಗಳು ನಿರ್ಮಾಣ ಆಗುತ್ತೆ. ಮೊದಲನೇದು ಅಂತರಂಗದ ಭಕ್ತರು, ಎರಡನೇದು ಹೊರ ಆವರಣದ ಭಕ್ತರು ಅಂಥೇಳಿ. ರಾಮಕೃಷ್ಣರು ಹೇಳಿದ ಹಾಗೇನೆ ಅವರನ್ನು ದಿವ್ಯ ಪುರುಷ ಅಂಥೇಳಿ ಅನೇಕ ಜನ ಪೂಜಿಸೋದಕ್ಕೆ ಪ್ರಾರಂಭ ಮಾಡಿದರು. ಜೊತೆಗೆ ಅಂತರಂಗದ ಭಕ್ತರು ಹಾಗೆಯೇ ಹೊರ ಆವರಣದ ಭಕ್ತರು ಕೂಡ ಅಪಾರ ಸಂಖ್ಯೆಯಲ್ಲಿ ರಾಮಕೃಷ್ಣರ ಸೇವೆಗೋಸ್ಕರ ಧಾವಿಸಿ ಬರ್ತಾಯಿದ್ರು. ಹೀಗಿರಬೇಕಿದ್ರೆ ರಾಮಕೃಷ್ಣರು ಒಂದು ಯೋಚನೆಯನ್ನು ಯಾವಾಗಲೂ ಮಾಡ್ತಾಯಿದ್ರು. ನನ್ನ ಸಂದೇಶವನ್ನು ನನ್ನ ಹನ್ನೆರಡು ಜನ ಶಿಷ್ಯಂದರು ಅತ್ಯಂತ ಪ್ರಖರವಾಗಿ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗ್ತಾರ ಅನ್ನುವಂಥ ಚಿಂತೆ ಅವರಲ್ಲಿ ಯಾವಾಗಲೂ ಕಾಡ್ತಾ ಇತ್ತು. ಆದರೂ ಕೂಡ ಅವರು ನರೇಂದ್ರನ ಮೇಲೆ ಒಂದು ವಿಶೇಷವಾದಂತಹ ಅಭಿಮಾನ, ಆಸ್ಥೆಯನ್ನು ಯಾವಾಗಲೂ ಇಟ್ಕೊಂಡಿದ್ರು. ಹಾಗೆಯೇ ರಾಮಕೃಷ್ಣರು ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ತನ್ನ ಶಿಷ್ಯರಾಗಿ ಸ್ವೀಕಾರ ಮಾಡ್ತಾ ಇರಲಿಲ್ಲ. ತುಂಬ ಚೂಸಿ ಆಗಿದ್ದರು ಅವರು. ಅತ್ಯಂತ ಶ್ರೇಷ್ಠವಾದಂತಹ ರೀತಿಯಲ್ಲಿ ಶಿಷ್ಯಂದ್ರನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ರು. ಯಾವ ಶಿಷ್ಯಂದ್ರಿಗೆ ಯಾವ ರೀತಿಯ ಕೆಲಸವನ್ನು ಹಂಚಬೇಕು, ಕೊಡಬೇಕು ಅನ್ನೋದನ್ನು ಅವರು ಚಿಂತನೆ ಮಾಡಿ, ಚರ್ಚೆ ಮಾಡಿ ಅವ್ರಿಗೆ ಬೇಕಾದಂತಹ ರೀತಿಯಲ್ಲಿ ಕೆಲಸವನ್ನು ಕೊಟ್ಟು ಆ ಕೆಲಸವನ್ನು ಮಾಡಿಸ್ಕೊಳ್ಳುವಂಥ ಚಾಕಚಕ್ಯತೆ ರಾಮಕೃಷ್ಣರ ಪರಮಹಂಸರಿಗೆ ತುಂಬ ಚೆನ್ನಾಗೇ ಇತ್ತು. ಹೀಗಿರಬೇಕಿದ್ರೆ ನರೇಂದ್ರ ಒಂದು ದಿವಸ ಈ ಅವರ ಶಿಷ್ಯರಲ್ಲಿ ಒಬ್ಬರಾದಂತಹ ರಾಮಕೃಷ್ಣರ ಶಿಷ್ಯರಲ್ಲಿ ಒಬ್ಬರಾದಂತಹ ನಿರಂಜನ್ ಮಹಾರಾಜರನ್ನು ಹಾಗೆ ಇತರ ಶಿಷ್ಯರನ್ನೆಲ್ಲ ಕರ್ಕೊಂಡು ಒಂದ್ಸಲ ಮಾತನಾಡ್ತಾ ಹೇಳ್ತಾನೆ, ರಾಮಕೃಷ್ಣರ ಪರಮಹಂಸರು ದೇಹತ್ಯಾಗ ಮಾಡುವಂಥ ಸಮಯ ಸಂದರ್ಭ ಸನ್ನಿಹಿತವಾಗ್ತಾ ಇದೆ. ಆಮೇಲೆ ನಾವು ಪಶ್ಚಾತ್ತಾಪ ಪಡ್ಕೊಳ್ತಾ ಕುತ್ಕೊಳ್ಬೇಕಾಗುತ್ತೆ. ಅದರಿಂದ ನಾವೀಗ ಎಲ್ಲರೂ ಧ್ವನಿ ಹಚ್ಚಿ ನಮ್ಮೊಳಗಿನ ಆಸೆಯನ್ನು ಬೆಂಕಿಯಲ್ಲಿ ಹಾಕಿ ಸಿದ್ಧರಾಗೋಣ. ಆಮೇಲೆ ಅವರಿಂದ ಪಡೆದುಕೊಳ್ಳೋದಕ್ಕೆ ಬೇಕಾಗುವಂಥ ಎಲ್ಲವನ್ನ ಪಡ್ಕೊಳ್ಳೋದಕ್ಕೆ ನಾವು ಯೋಗ್ಯರಾಗ್ತೀವಿ ಅಂತ ಹೇಳಿ ಸುಮಾರು ತರುಣರನ್ನೆಲ್ಲ ಸೇರಿಸ್ಕೊಂಡು ತಾವು ರಾಮಕೃಷ್ಣರಿಂದ ಪಡ್ಕೊಳ್ಳೋದಕ್ಕೆ ಬೇಕಾಗುವಂಥ ಎಲ್ಲ ರೀತಿಯ ಸಿದ್ಧತೆಗಳನ್ನು ನರೇಂದ್ರ ಜೊತೆಗಿದ್ದವರನ್ನ ಸೇರಿಸ್ಕೊಂಡು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾನೆ. ನಂತರ ರಾಮಕೃಷ್ಣರನ್ನು ಯಾವಾಗಲೂ ಈ ನರೇಂದ್ರ ಪೀಡಿಸ್ತಾ ಇದ್ದ. ಅದರಲ್ಲೂ ಅವರು ದೇಹತ್ಯಾಗ ಮಾಡ್ತಿದ್ದಾರೆ ಎನ್ನುವಂಥ ವಿಚಾರ ಗೊತ್ತಾದಾಗಲೂ ಕೂಡ ಇವನ ಪೀಡಿಸುವಂಥ ಹಠ ಜಾಸ್ತಿ ಆಗ್ತಾ ಬಂತು. ಅವನು ಯಾವಾಗಲೂ ರಾಮಕೃಷ್ಣರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದ. ಗುರುಗಳೇ, ನನಗೆ ಯಾವಾಗಾದರೂ ಒಮ್ಮೆ ಆದರೂ ಕೂಡ ಭಗವಂತನ ದರ್ಶನ ಮಾಡಿಸ್ಕೊಡ್ತೀರಾ? ನಾನು ಭಗವಂತನನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಅವನ ದರ್ಶನ ಪಡಿಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಹಠ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಇವನ ಕಾಟ ತಡ್ಕೊಳಕ್ಕಾಗದೆ ರಾಮಕೃಷ್ಣ ಪರಮಹಂಸರು ರಾಮ ಮಂತ್ರವನ್ನು ಅವನಿಗೆ ಹೇಳ್ಕೊಡ್ತಾರೆ. ಇದನ್ನು ತಿಳ್ಕೊಂಡಂತಹ ನರೇಂದ್ರ ಸಿಕ್ಕಾಪಟ್ಟೆ ಸಂತೋಷದಿಂದ, ಅದೇ ಭಾವದಿಂದ ಅವನು ಆ ಮನೆಯ ಸುತ್ತ ಕೂಡ ಸಿಕ್ಕಾಪಟ್ಟೆ ಅಳ್ತಾ ಈ ರಾಮ ಮಂತ್ರವನ್ನು ಜಪಿಸ್ತಾ ಸುತ್ತಾಡೋದಕ್ಕೆ ಶುರು ಮಾಡ್ದ. ಹೀಗಿರ್ಬೇಕಿದ್ರೆ ಜೊತೆಗಿದ್ದಂಥ ಶಿಷ್ಯರು ರಾಮಕೃಷ್ಣರ ಬಳಿಗೆ ಹೋಗಿ ಕೇಳ್ತಾರೆ, ಅವನಿಗೇನಾಗಿದೆ, ಹುಚ್ಕಿಚ್ಚು ಹಿಡ್ದಿದ್ಯಾ ಏನೋ, ರಾಮ ಮಂತ್ರವನ್ನು ಹೇಳ್ಕೊಳ್ತಾ ಇಡೀ ಕಟ್ಟಡವನ್ನು ಸುತ್ತಾ ಇದ್ದಾನೆ ಅಂತ ಕೇಳಿದಾಗ ರಾಮಕೃಷ್ಣರು ಹೇಳ್ತಾರೆ, ಏನಿಲ್ಲ, ಅವನು ಸಿಕ್ಕಾಪಟ್ಟೆ ಪೀಡಿಸ್ತಾ ಇದ್ದ, ತುಂಬ ಕಾಟ ಕೊಡ್ತಾ ಇದ್ದ, ನನಗೆ ಹಠ ಹಿಡ್ಕೊಂಡು ಕೂತ್ಬಿಟ್ಟಿದ್ದ, ಹಾಗಾಗಿ ಒಂದು ಸ್ವಲ್ಪ ಅವನಿಗೇನೋ ಒಂದು ಕೊಟ್ಟಿದ್ದೀನಿ, ಸ್ವಲ್ಪ ಸಮಯದ ನಂತರ ಸಮಾಧಾನ ಆಗ್ತಾನೆ, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳಿ ಅವ್ರನ್ನ ಸಮಾಧಾನ ಮಾಡಿ ಕಳಿಸ್ಕೊಟ್ರು. ರಾಮಕೃಷ್ಣ ಪರಮಹಂಸರು ಹೀಗೆ ಒಮ್ಮೆ ಎಲ್ಲರನ್ನ ಕೂರಿಸ್ಕೊಂಡು ಹೇಳಿದರು, ಮೊದಲು ನಾಲ್ಕು ವರ್ಷ ನರೇಂದ್ರ ಕಾಳಿಯನ್ನು ನಂಬುತ್ತಾನೆ ಇರಲಿಲ್ಲ, ಅವನಿಗೆ ಈ ದೇವರ ಬಗ್ಗೆ ಆಸಕ್ತಿನೇ ಇರಲಿಲ್ಲ, ನಾನು ಏನು ಹೇಳಿದರೂ ಕೂಡ ಅದನ್ನು ಕೇಳ್ತಾನೆ ಇರಲಿಲ್ಲ. ಆದರೆ ಈಗ ಅವನು ಎಷ್ಟು ಗಟ್ಟಿಯಾಗಿದ್ದಾನೆ ಅಂತಂದರೆ, ಆ ಪರಮಾತ್ಮನನ್ನು ಎಷ್ಟು ಆರಾಧಿಸ್ತಿದ್ದಾನೆ ಅಂತಂದರೆ, ಅವನು ಪರಮಾತ್ಮನಿಗೋಸ್ಕರ ಏನು ಬೇಕಿದ್ರೂ ಮಾಡ್ಬೋದು, ಆ ಥರ ಅವನು ರೆಡಿಯಾಗಿದ್ದಾನೆ ಅಂಥೇಳಿ ತನ್ನ ಇತರ ಎಲ್ಲ ಶಿಷ್ಯರನ್ನು ಕೂರಿಸ್ಕೊಂಡು ಅತ್ಯಂತ ಪ್ರೀತಿಯಿಂದ ರಾಮಕೃಷ್ಣರು ಹೇಳ್ತಾರೆ. ಎಂಥ ಶಿಷ್ಯ ನರೇಂದ್ರ ಅಂತಂದರೆ, ಪ್ರತಿನಿತ್ಯ ರಾಮಕೃಷ್ಣರ ಜೊತೆ ಚರ್ಚೆ ಮಾಡ್ತಾ ಇದ್ಮೇಲೆ ಇವನು ದಕ್ಷಿಣೇಶ್ವರಕ್ಕೆ ಹೋಗ್ತಾ ಇದ್ದ. ದಕ್ಷಿಣೇಶ್ವರದಲ್ಲಿ ಆ ಪಂಚವಟಿ ಅಂತ ಹೇಳಿ ಏನು ಸ್ಥಳ ಇದೆಯೋ ಅದು ರಾಮಕೃಷ್ಣರು ಸಾಧನೆ ಮಾಡಿದಂತಹ ಸ್ಥಳ. ಆ ಸ್ಥಳಕ್ಕೆ ಹೋಗಿ ಇಡೀ ರಾತ್ರಿ ನರೇಂದ್ರ ಧ್ಯಾನ ಮಾಡ್ತಾ ಇದ್ದ. ನರೇಂದ್ರ ಹೇಳ್ದ, ನಂತರದ್ದೇ ಒಬ್ಬ ವ್ಯಕ್ತಿ ನನ್ನ ಎದುರುಗಡೆ ಬಂದು ಕುಳಿತ ಹಾಗಾಗುತ್ತೆ, ಯಾಕೆ ಹಿಂಗಾಗುತ್ತೆ, ನನ್ನ ಧ್ಯಾನ ಕೂತಾಗ್ಲೆಲ್ಲ ನನ್ನ ಥರದ್ದೇ ಒಬ್ಬ ವ್ಯಕ್ತಿ ಬರ್ತಾನೆ, ಎದುರುಗಡೆ ಕೂತ್ಕೊಂಡಂಗಾಗುತ್ತೆ, ನಿಂತ್ಕೊಂಡ ಹಾಗಾಗುತ್ತೆ, ಓಡಾಡ್ದಂಗೆ ಆಗುತ್ತಲ್ಲ, ಯಾಕೆ ಹಿಂಗೆ ಅಂತ ಹೇಳಿ ನರೇಂದ್ರ ಯಾವಾಗಲೂ ರಾಮಕೃಷ್ಣರ ಬಳಿ ಹೋಗಿ ಕೇಳ್ತಾ ಇದ್ದ. ಆಗ ರಾಮಕೃಷ್ಣರು ಅವನಿಗೆ ಒಂದು ಮಾತು ಹೇಳ್ತಾ ಇದ್ರು, ನರೇಂದ್ರ, ಧ್ಯಾನದಲ್ಲಿ ಹೈಯೆಸ್ಟ್ ಸ್ಟೇಜಿಗೆ ಹೋದಾಗ, ಅತ್ಯಂತ ಎತ್ತರದ ಪೀಕ್ ಲೆವೆಲ್ಗೆ ಹೋದಾಗ ಹೀಗಾಗೋದು ಸಹಜ, ನೀನು ತಲೆ ಕೆಡಿಸ್ಕೋಬೇಡ, ನೀನು ಧ್ಯಾನವನ್ನು ನಿರಂತರವಾಗಿ ಮುಂದುವರಿಸು ಅಂತ ಹೇಳಿ ರಾಮಕೃಷ್ಣರು ಯಾವಾಗಲೂ ಹೇಳ್ತಾ ಇದ್ರು.
ಈ ನರೇಂದ್ರ ಈ ಎಲ್ಲ ವಿಚಾರಗಳನ್ನು ಅತ್ಯಂತ ಶ್ರದ್ಧೆಯಿಂದ ಕಲಿತಾ ಇದ್ದ, ತಿಳ್ಕೊಳ್ತಾ ಇದ್ದ. ಯಾವುದೇ ವಿಚಾರ ಬಂದರೂ ಕೂಡ ಅವನು ಅತ್ಯಂತ ಸತ್ಯದ ಮಾತುಗಳನ್ನು ಯಾವಾಗಲೂ ಆಡ್ತಾ ಇದ್ದ. ಹೀಗೆ ಮುಂದೆ ಸ್ವಾಮಿ vivekananda ರಾದ್ಮೇಲೆ ಒಮ್ಮೆ ನಮ್ಮ ಮೈಸೂರಿನ ಆಸ್ಥಾನಕ್ಕೆ ಬರ್ತಾರೆ. ಮೈಸೂರಿನ ಆಸ್ಥಾನದಲ್ಲಿ ರಾಜರು ಇವ್ರನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತಾರೆ. ಎಲ್ಲರನ್ನೂ ಕೂರಿಸ್ಕೊಂಡು ಮಾತನಾಡ್ಸ ಇರಬೇಕಿದ್ರೆ ಮೈಸೂರಿನ ಅರಸರು ನರೇಂದ್ರನಿಗೆ ಒಂದು ಕೇಳ್ತಾರೆ, ಸ್ವಾಮೀಜಿ, ನಮ್ಮ ಈ ಆಸ್ಥಾನ, ಇಲ್ಲಿರುವಂತಹ ಮಂತ್ರಿಗಳು ಇವ್ರನ್ನೆಲ್ಲ ನೋಡಿದ್ರೆ ನಿಮ್ಗೇನು ಅನ್ಸುತ್ತೆ ಸ್ವಾಮೀಜಿ ಅಂತ. ಸ್ವಾಮಿ vivekananda ರು ನೇರವಾಗಿ ಉತ್ತರ ಕೊಟ್ಟಿದ್ರು, ಇವ್ರು ಯಾರೂ ಸರಿ ಇಲ್ಲ ಅಂತ. ಇದನ್ನು ನೋಡಿ ಶಾಕಿಗೊಳಗಾದಂತಹ ಮಹಾರಾಜರು ಮತ್ತೆ ಅವ್ರನ್ನೆಲ್ಲ ಸಮಾಧಾನ ಮಾಡಿ ಹೊರಗಡೆ ಕಳಿಸಿ ಮತ್ತೊಮ್ಮೆ ವೈಯಕ್ತಿಕವಾಗಿ ಕೇಳ್ತಾರೆ, ಅಲ್ಲ ಸ್ವಾಮೀಜಿ, ಏನು ಹಿಂಗನ್ಬಿಟ್ರಿ ನೀವು? ಅವರೆಲ್ಲ ಅಷ್ಟಷ್ಟು ದೊಡ್ಡ ಪಂಡಿತರು, ದೊಡ್ಡ ದೊಡ್ಡ ಮಂತ್ರಿಗಳೆಲ್ಲ ಇದ್ದಾರೆ, ಅವ್ರು ಯಾರು ಸರಿ ಇಲ್ಲ ಅಂತ ಹೇಳ್ಬಿಟ್ರಲ್ಲ, ಅದನ್ನು ಅವರೆದುರಿಗೆ ಹೇಳ್ಬಿಟ್ರಲ್ಲ, ಅವ್ರು ಯಾರಾದ್ರೂ ನಿಮ್ಮನ್ನು ಸುಮ್ಮನೆ ಬಿಡ್ತಾರಾ? ಅವ್ರು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಏನಾದರೂ ಮಾಡಿಬಿಡ್ತಾರಲ್ಲ, ಏನು ಮಾಡ್ತೀರಾ ನೀವೀಗ ಅಂತ. ಆಗ ಸ್ವಾಮಿ vivekananda ರು ಅತ್ಯಂತ ಪ್ರಖರವಾಗಿ ಉತ್ತರ ಕೊಟ್ಟಿದ್ರು, ನಾನು ಒಬ್ಬ ಸಂತ ಕಣಪ್ಪ, ನಾನೊಬ್ಬ ಸನ್ಯಾಸಿ ಕಣಪ್ಪ, ನಾನು ಸಂತ ಸನ್ಯಾಸಿ ಆದಮೇಲೆ ಪ್ರಾಣ ಹೋಗ್ತಿ ಹೋಗುತ್ತೆ ಅಂತಂದ್ರೂ ಕೂಡ ನಾನು ಸುಳ್ಳು ಹೇಳಿ ನನಗೆ ಅಭ್ಯಾಸ ಇಲ್ಲ, ಇರೋದನ್ನೇ ನಾನು ಸತ್ಯವಾಗಿ ಹೇಳಿದ್ದೇನೆ, ಅವ್ರು ನನಗೇನು ಮಾಡ್ತಾರ ಮಾಡ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಂಡಿಲ್ಲ ಅಂತ. ಅಂದರೆ ಈ ಥರದ ಅತ್ಯಂತ ಶ್ರೇಷ್ಠ ವಿಚಾರಗಳನ್ನು ನರೇಂದ್ರ ತನ್ನ ಗುರುಗಳಾದಂತಹ ರಾಮಕೃಷ್ಣರಿಂದ, ತನ್ನ ತಂದೆ ತಾಯಿಯಿಂದ, ತನ್ನ ಪರಿಸರದಿಂದ, ತನ್ನ ಸ್ನೇಹಿತರಿಂದ ಚಿಕ್ಕ ವಯಸ್ಸಿಂದನೇ ಕಲ್ತ್ಕೊಂಡು ಬಂದ ಅನ್ನುವಂಥದ್ದು ಅತ್ಯಂತ ವಿಶೇಷವಾದಂತಹ ಸಂಗತಿ. ನರೇಂದ್ರನ ಈ ಎಲ್ಲ ಬೆಳವಣಿಗೆಗಳನ್ನು, ಅವನು ಮೆಡಿಟೇಷನ್ನಲ್ಲಿ ಹೋಗ್ತಾ ಇರುವಂಥ ಎತ್ತರದ ಸ್ಥಾನವನ್ನು ಹಾಗೂ ಅವನು ಬೇರೆಯ ಸ್ನೇಹಿತರನ್ನು ಹೇಗೆ ತನ್ನೊಟ್ಟಿಗೆ ಕರ್ಕೊಂಡು ಹೋಗ್ತಾರೆ ಎನ್ನುವಂಥ ಎಲ್ಲ ವಿಚಾರಗಳನ್ನು ನೋಡ್ತಾ ರಾಮಕೃಷ್ಣರಿಗೆ ಅತ್ಯಂತ ಸಂತೋಷ ಆಗ್ತಾ ಇತ್ತು. ಅವ್ರ ಮನಸ್ಸಿನಲ್ಲಿ ಯಾವಾಗಲೂ ಅಂದ್ಕೊಳ್ತಾ ಇದ್ರು, ನಿಜ ನನಗೆ ಬೇಕಾದಂತಹ ಒಬ್ಬ ಒಳ್ಳೆ ಶಿಷ್ಯ ನನಗೋಸ್ಕರ ಸಿಕ್ಕಿದ್ದಾನೆ, ನನ್ನ ಸಿದ್ಧಾಂತಗಳನ್ನು, ನನ್ನ ಸಂದೇಶಗಳನ್ನು ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂತಹ ಸಂತ ಸನ್ಯಾಸಿ ನನಗೆ ಸಿಗ್ತಾ ಇದ್ದಾನೆ ಅಂಥೇಳಿ ಅತ್ಯಂತ ಶ್ರದ್ಧೆಯಿಂದ ಹೇಳ್ತಾ ಇದ್ರು. ಹೀಗೆ ಒಬ್ಬರು ಯಾರೋ ಬಂದು ರಾಮಕೃಷ್ಣರ ಬಳಿಗೆ ಅನೇಕ ಈ ಸನ್ಯಾಸಿಗಳ ವೇಷಗಳನ್ನು, ಬಟ್ಟೆಗಳನ್ನು ತಂದು, ಜಪಮಾಲೆಗಳನ್ನು ತಂದು ಕೊಡ್ತಾರೆ. ಇದನ್ನು ಯಾರಾದರೂ ಒಳ್ಳೆ ಸಂತರಿದ್ದರೆ, ಸನ್ಯಾಸಿಗಳಿದ್ರೆ ಅವ್ರಿಗೆ ಕೊಟ್ಟು ಬಿಡಿ ಅಂತ. ಆಗ ರಾಮಕೃಷ್ಣರು ಹೇಳ್ತಾರೆ, ಯಾಕೆ ತಲೆ ಕೆಡಿಸ್ಕೊಳ್ತಾ ಇದ್ದೀರಲ್ಲ, ಅಲ್ಲಿ ಹನ್ನೆರಡು ಜನ ನನ್ನ ಶಿಷ್ಯಂದ್ರಿದ್ದಾರಲ್ಲ, ಅವ್ರಿಗೆ ತಗೊಂಡು ಹೋಗಿ ಕೊಟ್ಬಿಡಿ ಇದನ್ನು, ಅವರೇ ಅದನ್ನು ಧಾರಣೆ ಮಾಡ್ತಾರೆ. ಅದಕ್ಕಿಂತ ದೊಡ್ಡ ಅಥವಾ ಅದಕ್ಕಿಂತ ಶ್ರೇಷ್ಠವಾದಂತಹ, ಅದಕ್ಕಿಂತ ಒಳ್ಳೆಯ ಸನ್ಯಾಸಿಗಳು ನಿಮಗೆಲ್ಲೂ ಸಿಗೋದಿಲ್ಲ, ಅವರೇ ನಿಜವಾದ ಸನ್ಯಾಸಿಗಳು ಅಂತ ಹೇಳಿ ಆ ಅಷ್ಟು ವಸ್ತ್ರಗಳನ್ನು, ಜಪಮಾಲೆಯನ್ನು ಆ ನರೇಂದ್ರನಿಗೆ, ಅವನ ಸ್ನೇಹಿತರಿಗೆ ಕೊಡಿಸ್ತಾರೆ. ಇದು ರಾಮಕೃಷ್ಣ ಪರಮಹಂಸರು ನರೇಂದ್ರನ ಮೇಲೆ ಇಟ್ಟಂತಹ ಅಚಲವಾದಂತಹ ವಿಶ್ವಾಸ, ಪ್ರೇಮ.
ಹಾಗಾದರೆ ನರೇಂದ್ರ ಈ ಕಾಶಿಪುರದಲ್ಲಿದ್ದಂತಹ ಇದ್ದಾಗ ಪಡೆದುಕೊಂಡಂತಹ ಅದ್ಭುತವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ.